ಕಾರವಾರ ನಗರದ ಶಿವಾಜಿ ಕಾಲೇಜಿನ ಆವರಣದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೇಳರಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಪಹರೆ ವೇದಿಕೆಯ ದಶ ವರ್ಷಗಳ ಸ್ವಚ್ಛತೆ ಸಂಭ್ರಮ ಪ್ರಾರಂಭೋತ್ಸವ ಕಾರ್ಯಕ್ರಮ ನಡೆಯಲಿದೆ ಎಂದು ವೇದಿಕೆಯ ಗೌರವಾಧ್ಯಕ್ಷ ಜಾರ್ಜ್ ಫರ್ನಾಂಡಿಸ್ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿ ಬುಧವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಕಾರ್ಯಕ್ರಮವನ್ನು ಜಿಲ್ಲೆಯ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಉದ್ಘಾಟಿಸಿದ್ದಾರೆ. ಕಾರ್ಯಕ್ರಮಕ್ಕೆ ಐಎಎಸ್ ಅಧಿಕಾರಿ ಉಜ್ವಲ್ ಕುಮಾರ್ ಘೋಷ್, ಸಿರಸಿ ವೃತ್ತದ ಸಿಸಿಎಫ್ ಟಿ ಹೀರಾಲಾಲ್, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ದಿಲೀಶ್ ಶಶಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ದೀಪನ್ ಎಂಎನ್ ಸೇರಿದಂತೆ ಹಲವರು ಆಗಮಿಸಿದ್ದಾರೆ ಎಂದರು. ಪಹರೆ ವೇದಿಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಾರಂಭಿಸಿದ್ದು ಭ್ರಷ್ಟಾಚಾರದ ವಿರುದ್ಧ ಕಾರವಾರದ ಹಲವು ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತುವ ಕೆಲಸ ಮಾಡುತ್ತಿತ್ತು. ಕಾರವಾರದಲ್ಲಿ ಸ್ವಚ್ಛತೆ ಕೆಲವೆಡೆ ಇಲ್ಲದೆ ಇರುವುದನ್ನು ಗಮನಿಸಿ ಎರಡ್ ಸಾವಿರದ ಹದಿನೈದರಿಂದ ಸ್ವಚ್ಛತಾ ಕಾರ್ಯ ಪ್ರತಿ ವಾರ ಪ್ರಾರಂಭಿಸಿದೆವು. ಸಂಘಟನೆಯಲ್ಲಿ ಸರ್ಕಾರಿ ನೌಕರರು, ನ್ಯಾಯವಾದಿಗಳು, ಉದ್ದಿಮೆದಾರರು, ಪತ್ರಕರ್ತರು, ಜನಪ್ರತಿನಿಧಿಗಳು ಸೇರಿದಂತೆ ಹಲವರು ಪ್ರತಿ ವಾರ ಸ್ವಚ್ಛತೆ ಮಾಡಿಕೊಂಡು ಬರುತ್ತಿದ್ದೇವೆ ಎಂದರು. ಸಂಘಟನೆಯ ಅಧ್ಯಕ್ಷ ನಾಗರಾಜ ನಾಯಕ್ ಮಾತನಾಡಿ, ಸಂಘಟನೆಯಿಂದ ಕಳೆದ ಹತ್ತು ವರ್ಷದಿಂದ ಸ್ವಚ್ಛತೆ ಮಾಡಿಕೊಂಡು ಸಂಘಟನೆ ಮಾಡಿಕೊಂಡು ಬಂದಿದ್ದೇವೆ. ನಮ್ಮ ಉದ್ದೇಶ ಸ್ವಚ್ಛತೆಯ ಅರಿವು ಜನರಲ್ಲಿ ಮೂಡಿಸುವುದು. ಕಾರವಾರದಲ್ಲಿ ಸ್ವಚ್ಛತೆ ಅರಿವನ್ನ ಇಷ್ಟು ವರ್ಷ ಸ್ವಲ್ಪ ಪ್ರಮಾಣದಲ್ಲಾದರೂ ಮೂಡಿಸುವ ಕೆಲಸ ಪಹರೆ ವೇದಿಕೆ ಮಾಡಿದೆ ಎಂದರು. ಈವರೆಗೆ ಐದುನೂರ ಅರವತ್ತು ವಾರದಲ್ಲಿ ಐದುನೂರ ಅರವತ್ತು ಲೋಡ್ ಪ್ಲಾಸ್ಟಿಕ್ ತೆಗೆದಿದ್ದೇವೆ. ಇಷ್ಟು ಪ್ಲಾಸ್ಟಿಕ್ ಭೂಮಿಗೆ ಸೇರಿದರೆ ಎಷ್ಟು ಅಪಾಯಕಾರಿಯಾಗಲಿದೆ. ಪ್ಲಾಸ್ಟಿಕ್ನಿಂದ ಕ್ಯಾನ್ಸರ್ನಂತಹ ಮಾರಕ ಕಾಯಿಲೆ ಬರಲಿದ್ದು, ಅದನ್ನು ತೆಗೆಯುವ ಜೊತೆಗೆ ಪ್ಲಾಸ್ಟಿಕ್ ಎಸೆಯದಂತೆ ಜಾಗೃತಿ ಮೂಡಿಸುವ ಕೆಲಸ ಪಹರೆ ವೇದಿಕೆ ಮಾಡಿದೆ ಎಂದರು. ಕಾರ್ಯಕ್ರಮದ ಅಂಗವಾಗಿ ಅಂದು ಬೆಳಿಗ್ಗೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹಾಗೂ ಅಧಿಕಾರಿಗಳೊಂದಿಗೆ ಸ್ವಚ್ಛತೆ ನಡೆಸುತ್ತೇವೆ. ಬಳಿಕ ಗಿಡಗಳ ವಿತರಣೆ ಸೇರಿದಂತೆ ಸನ್ಮಾನ, ಸ್ವಚ್ಛತೆ ಜಾಗೃತಿ ಸ್ಟಿಕ್ಕರ್ ಬಿಡುಗಡೆ ಕಾರ್ಯಕ್ರಮಗಳು ನಡೆಯಲಿವೆ ಎಂದರು.
ಶನಿವಾರ. ಸ್ಥಳ ಶಿವಾಜಿ ಶಿಕ್ಷಣ ಸಂಸ್ಥೆ ಬಾಡ, ಇದರ ಸಭಾಭವನದಲ್ಲಿ, ಕಾರವಾರ ಶಂಕರ್ ಬಾಬಿ ಸಾವಂತರವರ ಸಭಾಭವನ. ಕಾರ್ಯಕ್ರಮ ಪ್ರಾರಂಭವಾಗೋದು ಹತ್ತುವರೆಗೆ. ಆದರೆ ಇದಕ್ಕಿಂತ ಮುಂಚೆನೇ ನಾವು ಒಂಬತ್ತುವರೆಗೆ ಸ್ವಚ್ಛತೆಯನ್ನು ಸನ್ಮಾನ್ಯ ಸಂಸದರ ಒಡಗೂಡಿ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಸ್ವಚ್ಛತೆ ಮಾಡ್ತಕ್ಕಂಥದ್ದು ಕೇವಲ ಪೌರಕಾರ್ಮಿಕರ ಕೆಲಸ ಅನ್ನುವಂಥ ಮನೋಭಾವವನ್ನು ಎಲ್ಲಿವರೆಗೆ ನಾವು ತೊಡಗಿಸೋದಿಲ್ವೋ ಆವಾಗ ಏನಾಗ್ತದೆ ಅಂತ ಹೇಳಿದ್ರೆ ಬಿದ್ದ ಕಸವನ್ನ ಅವ್ರು ಹೆಕ್ಕುವವರು ಅನ್ನುವಂಥ ಭಾವನೆ ನಮ್ಮಿಂದ ಎಲ್ಲಿವರೆಗೆ ಹೋಗುದಿಲ್ವೋ, ಮತ್ತೆ ಪೌರಕಾರ್ಮಿಕರ ಕೆಲಸ ಶ್ರೇಷ್ಠ ಅಂತ ಭಾವನೆ ನಮಗೆ ಎಲ್ಲಿವರೆಗೆ ಬರುವುದಿಲ್ವೋ ಅಲ್ಲಿವರೆಗೆ ಈ ದೇಶ ಸ್ವಚ್ಛ ಆಗುವಂತಹದ್ದು ಸಾಧ್ಯತೆ ಕಡಿಮೆ ಇದೆ. ಈಗ ಒಂದು ಎರಡು ಸಾವಿರ ಹದಿನೈದರದ ಆಚೆ ಹೋಗಿದೆ ಮತ್ತು ಈಚೆ ಹೋಗಿ ನಿಂತುಕೊಂಡು ಪಹರೆಯ ಎಲ್ಲ ಕಾರ್ಯಕರ್ತರು ಒಂದು ರೀತಿಯ ಸಂತೋಷದಿಂದ ಏನೋ ಒಂದು ಸಣ್ಣ ಸಾಧನೆಯನ್ನು ಮಾಡಿದ್ದೀವಿ ಅನ್ನುವಂಥ ಮೂಗಣ್ಣಗೆಯೊಂದಿಗೆ ನಿಮ್ಮ ಜೊತೆಗೆ ಒಡಗೂಡ್ಲಿಕ್ಕೆ ತುಂಬ ಸಂತೋಷ ಆಗ್ತದೆ. ಒಂದು ದಿನಕ್ಕೆ ಎರಡು ಮೂರು ಲಾರಿ ಕಸ ಹೆಕ್ಕದ್ದು ಇದೆ. ಆ ಕಸ ಅಂತ ಹೇಳಿದ್ರೆ ಮಣ್ಣು ಹುಲ್ಲು ಅಂತದಕ್ಕಿಂತ ಪ್ಲಾಸ್ಟಿಕ್ಕು, ಬಾಟ್ಲುಗಳು, ಭೂಮಿಯಲ್ಲಿ ಕರಗಲಾರದಿರುವಂಥ ವಸ್ತುಗಳು, ಕಬ್ಬಣ ಗಿಬ್ಬಣ ಇಂಥವುಗಳನ್ನೆಲ್ಲವನ್ನು ಸಹಿತ ನಾವು ಹೆಕ್ತಾ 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 ಹೋಗಿದ್ದೀವಿ. ಮತ್ತೆ ಒಂದು ಇದು ಒಂದು ವಿಶೇಷತೆ. ಎರಡನೇದು ಅಂತ ಹೇಳಿದ್ರೆ ಒಂದು ದಿನನೂ ಸಹಿತ ನಾವು ರಜೆ ಅನ್ನೋದು ಕೊಡಲಿಲ್ಲ. ಪ್ರತಿ ಶನಿವಾರ, ಅದು ಮಳೆಗಾಲ ಇರಲಿ, ಕೊರೋನಾ ಟೈಮ್ನಲ್ಲೂ ಸಹಿತ ಏನು ಹೇಳಿದ್ದೀವಿ ಅಂದರೆ ನಮ್ಮ ನಮ್ಮ ಮನೆಯ ಮುಂದೆ ಓಣಿಯನ್ನು ನಾವು ಏಕಾಂಗಿಯಾಗಿ ಸ್ವಚ್ಛ ಮಾಡಿ ಫೋಟೋ ಅಪ್ಲೋಡ್ ಮಾಡಬೇಕು ಅಂತ. ಅಥವಾ ಅವೇರ್ನೆಸ್ ಅಂತ ಏನು ಹೇಳ್ತೀವಲ್ಲ, ಇದು ಮುಂದಿನ ಜನಾಂಗಕ್ಕೆ ಹೋಗಬೇಕು ಮತ್ತು ಇನ್ನಿತರ ಪ್ರದೇಶಗಳಿಗೆ ಹೋಗಬೇಕು ಅನ್ನುವಂಥ ಇರಾದೆ ನಮ್ದಾಗಿತ್ತು. ಹಾಗಾಗಿ ಸುದ್ದಿ ನಾವು ಬೇಕು ಅಂತ ಹೇಳಿ ಬಯಸ್ತೀವಿ. ಎಲ್ಲೋ ಒಂದು ಸಣ್ಣ ಯುವಕ ನಮ್ಮ ಜೊತೆ ಭಾಗವಹಿಸಿದಂಥ ಸಂದರ್ಭದಲ್ಲಿ ಪತ್ರಿಕೆಯಲ್ಲಿ ಅವನ ಹೆಸರು ಬಂತು, ಫೋಟೋ ಬಂತು ಅಂತ ಹೇಳಿದಾಗ ಅವನಿಗಂತೂ ಬೆನ್ನು ತಟ್ಟಿರುವಂಥ ಅನುಭವ ಆಗ್ತದೆ. ಇನ್ನೂ ಸ್ವಲ್ಪ ಹೆಚ್ಚಿನ ಕೆಲಸ ಮಾಡಲಿಕ್ಕೆ, ಒಳ್ಳೆಯ ಕೆಲಸಕ್ಕೆ ಬೆನ್ತಟ್ಟುವವರ ಸಂಖ್ಯೆ ಕಡಿಮೆ ಆಗ್ತಿರುವಂಥ ದಿನಗಳಲ್ಲಿ ನಮ್ಮ ಬೆನ್ನನ್ನು ಯಾರು ತಟ್ಟಬೇಕು? ಪತ್ರಿಕೆಯರೇ ತಟ್ಟಬೇಕು. ಸಮಾಜಮುಖಿಯಾಗಿರುವಂಥ ಕೆಲಸವನ್ನು ಅದಕ್ಕಾಗಿ ಈ ರೀತಿ ಮಾಡಿಕೊಂಡು ಬಂದಿರಿದ್ದೀವಿ. ಕಾರ್ಯಕ್ರಮದ ನಿಮಿತ್ತ ನಮ್ದು ಒಂದಿಷ್ಟು ಯೋಚನೆಗಳಿದ್ದಾವೆ. ಆ, ನಮ್ಮ ನಮ್ಮಲ್ಲಿ ಗೌರವಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದಂಥವರಿಗೆ ಆ, ಒಂದಿಷ್ಟು ಸನ್ಮಾನಗಳನ್ನು ಮಾಡ್ತಕ್ಕಂತಹದ್ದು. ಆಮೇಲೆ ಅತ್ಯಂತ ಶ್ರೇಷ್ಠವಾದಂಥ ವೃತ್ತಿ ರೈತನದು, ಅದರ ಜೊತೆಗೆ ಇನ್ಯಾರದು ಅಂತ ಕೇಳಿದ್ರೆ ಅದು ಪೌರಕಾರ್ಮಿಕನದು ಅಂತ ಹೇಳಬೇಕು. ಕಸ ಇವತ್ತು ಸಮಾಜ ಹೆರ್ತಾ ಇದೆ ಅಂಥದ್ರಲ್ಲಿ ಎರಡು ದಿನ ಅವರು ಕಸ ನಿವಾರಿಸಲಿಲ್ಲ ಅಂತ ಹೇಳಿದ್ರೆ ನಮ್ಮ ಪರಿಸರ ಗಬ್ಬೆದ್ದು ನಾರ್ತದೆ.
ಸಂಘಟನೆಯ ಟಿಬಿ ಹರಿಕಾಂತ, ಜಿಡಿ ಮನೋಜೆ, ಪ್ರಕಾಶ್ ಕೌರ್, ಶಿವಾನಂದ ಶಾನ್ಬಾಗ್, ಕೆಡಿ ಪೆಡ್ನೇಕರ್, ಖೈರೂನ್ ನಿಸಾ ಸೇರಿದಂತೆ ಇತರರು ಇದ್ದರು. Canara plus news, Karwar.